ನಮ್ಮ ಸಿನಿಮಾ ತಂಡದ ಎಲ್ಲರಿಗೂ, ಅವರ ಕುಟುಂಬಸ್ಥರಿಗೂ, ನಮ್ಮ ಮಾಧ್ಯಮ ಮಿತ್ರದವರಿಗೂ ಈ ಪುಟ್ಟ ನಟಿ ಭವ್ಯಶ್ರೀ ರೈಯ ಸವಿನಯ ವಂದನೆಗಳು. ಈ ಚಿತ್ರದ ಬಗ್ಗೆ ಹೇಳಬೇಕಾದ್ರೆ ಮೊದಲಿಗೆ ನಿರ್ಮಾಪಕರಿಂದ ಶುರು ಮಾಡ್ತೀನಿ. ನನ್ನ ಅವರ ಒಡನಾಟ ನನ್ನ ಶಾಲೆಯ ದಿನಗಳಿಂದ ಶುರುವಾಯಿತು. ಒಂದು ರೀತಿಲಿ ನನ್ನ ಫಸ್ಟ್ ಮೇಕಪ್, ನಾನು ಡಾನ್ಸ್ ಮಾಡ್ತಿದ್ದೀನಿ, ಡಾನ್ಸರ್ ನಾನು. ಸೊ ಫಸ್ಟ್ ಮೇಕಪ್ ಮಾಡಿದವರು ಅವರು ನನಗೆ ದೂರದರ್ಶನದಲ್ಲಿ. ರವಿಜಿ ಅವರು ನಮ್ಮ ನಿರ್ದೇಶಕರು, ಅವರು ನನ್ನ ಮೊದಲನೇ ಚಿತ್ರದಲ್ಲಿ ಕೆಲಸ ಮಾಡಿದವರು. ಹಾಗಾಗಿ ಈ ಚಿತ್ರ ನನಗೆ ತುಂಬಾ ಅಚ್ಚುಮೆಚ್ಚು ಅಂತ ಹೇಳ್ಬೋದು. ನನ್ನ ಪಾತ್ರದ ಬಗ್ಗೆ ಹೇಳ್ತಾ, ಅವರು ಈ ಪಾತ್ರ ನೀವು ಮಾಡ್ಬೇಕು ಅಂತ ಹೇಳಿದಾಗ ನಾನು ಅದಕ್ಕೆ ನ್ಯಾಯ ಒದಗಿಸ್ತೀನ ಅನ್ನೋ ಪ್ರಶ್ನೆ ನನ್ನಲ್ಲಿತ್ತು. ಆದ್ರೆ ಬನ್ನಿ ಮಾಡೋಣ ಅಂತ. ಆ ಸೆಟ್ ಹೇಗಿತ್ತು ಅಂದ್ರೆ ತುಂಬಾ ಆತ್ಮೀಯವಾಗಿತ್ತು. ನಾವು ಚಿತ್ರೀಕರಣ ಮಾಡಿದ್ದೆ ನಮ್ಗೆ ಗೊತ್ತಾಗಿಲ್ಲ ಅನ್ಸುತ್ತೆ. ನಗ್ನಗ್ತಾ, ನಮ್ ಡೈರೆಕ್ಟರ್ ಅಂತೂ ಕೋಪ ಮಾಡ್ಕೊಳ್ಳೋದೇ ಇಲ್ಲ. ಸೊ ನಗ್ನಗ್ತಾ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಮಕ್ಳಿದ್ರು. ನನ್ನ ಮಗನೂ ಬಂದು ಒಂದ್ ಸಣ್ಣ ಪಾತ್ರ ಮಾಡ್ದ. ಸೊ ಎಲ್ಲರೂ ಒಂದು ಕುಟುಂಬದ ತರ ಈ ಚಿತ್ರನ ಮಾಡಿದೀವಿ. kannada ಭಾಷೆಯನ್ನ ಶ್ರೀಮಂತಗೊಳಿಸೋದಕ್ಕೆ, ಇಲ್ಲಿರುವ ಕವಿಗಳನ್ನ ಜನರಿಗೆ ಪರಿಚಯಿಸೋದಕ್ಕೆ, ಅಂದ್ರೆ DVG ಅವರು ನಂತರ ಬರೆದಿರುವಂತಹ ಕವನಗಳು ನಮ್ಗೆ ಗೊತ್ತು, ಬಟ್ ಬಾಲ್ಯದ ದಿನಗಳು ನಮ್ಗೆ ತುಂಬಾ ಪರಿಚಯ ಇಲ್ಲ. ಅದನ್ನ ನಮಗೆ ಪರಿಚಯಿಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ, ಚಿತ್ರ ಯಶಸ್ವಿ ಆಗ್ಲಿ, ಜನರಿಗೆ ಮುಟ್ಲಿ ಅಂತ ಹಾರೈಸ್ತೇನೆ.
ಅವರು ನಾನು 35 ವರ್ಷದಿಂದ ಸ್ನೇಹಿತರು ಬೇರೆ. ಅವಾಗ DVG ಅವ್ರದ್ದು ಯಾವಾಗ ಹಿಂಗೆ ಓದಿದ್ದು ನಮ್ಮ ಸ್ಕೂಲ್ ಶಾಲೆಯಲ್ಲಿ ಹೇಳ್ತಾ ಇದ್ರು, ಅದನ್ನ ಚಿತ್ರ ಮಾಡ್ಬೋದಲ್ವಾ ಕುಮಾರ್ ಅಂತಂದಾಗ ಅವರು ಆ ಕತೆ ಆ ಥರ ಹೇಳಿದಾಗ ಅವರು ಅದಕ್ಕೆ ಉತ್ತೇಜನ ಕೊಟ್ಟರು. ಈ ಚಿತ್ರ ಮಾಡೋಣ ಅಂತೇಳಿ ಒಂದು ಆಸೆ ಅವರು ಆಸೆ ಪಟ್ರು. ಹಾಗೆ ಈ ಚಿತ್ರಕಥೆ ಸಂಭಾಷಣೆ ಎಲ್ಲ ಒಂದ್ ಕಡೆಯಿಂದ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆಮೇಲೆ Gokhale Film Institute of Public Affairs ಅವ್ರ ಹತ್ರ ಹೋಗಿ ರೈಟ್ಸ್ ಕೇಳಿದಾಗ, ನೀವು ಚಿತ್ರ ಮಾಡ್ತಾ ಇದ್ದೀರಾ ತುಂಬಾ ಸಂತೋಷ ಅಂತೇಳಿ ಏನೋ ಒಂದು ಎಕ್ಸ್ಪೆಕ್ಟ್ ಮಾಡಿದಿರ ನಮ್ಗೆ ಹಕ್ಕನ್ನ ಕೊಟ್ಟಿದ್ದಾರೆ. ಅದರಂತೆ ಚಿತ್ರ ಮೂಡ್ ಬಂದಿದೆ. ಅವ್ರು ಇವತ್ತು ಬರ್ಬೇಕಾಗಿತ್ತು, ಅವ್ರು ಯಾವ ಫಂಕ್ಷನ್ಗಳಿಗೂ ಬರೋದಿಲ್ಲ ಅಂತ ಹೇಳಿದ್ರು. ನಿಮ್ ಚಿತ್ರ ನಾವು ಅನುಮತಿ ಕೊಟ್ಟಿದ್ದೀವಿ, ನೀವು ಮಾಡಿ ಅಷ್ಟೇ ಹೇಳಿದ್ದವರು. ನಮ್ದೆಲ್ಲ ಸಹಕಾರ ಇದ್ದೇ ಇರುತ್ತೆ ಅಂತ ಹೇಳಿದ್ರು. ಅವ್ರಿಗೂ ನನ್ನ ನಮಸ್ತೆಗಳನ್ನ ನಮನಗಳನ್ನ ಸಲ್ಲಿಸುತ್ತಾ, ಆಮೇಲೆ ಈ ಚಿತ್ರದಲ್ಲಿ ವೇದಿಕೆ ಬಂದಿರ್ತಕ್ಕಂಥ ಗಣ್ಯ ವ್ಯಕ್ತಿಗಳಿಗೆಲ್ಲ ನಾನು ನಮಸ್ಕಾರ ಕೊಡ್ತೇನೆ. ನಮ್ಮ ಗುರು ಸ್ವಾಮೀಜಿಗಳಿಗೆ ನಮಸ್ಕಾರಗಳನ್ನು ತಿಳಿಸ್ತಾ, ಸ್ವಾಮೀಜಿ ಒಬ್ರಿಗೆ ಅನ್ಕೋಬೇಡಿ, ಎಲ್ರಿಗೂ ನಾನು ನಮಸ್ಕಾರ ಹೇಳಿದೆ. ಹಾಗೆ ಹೇಳ್ತಾ ಈ ಚಿತ್ರದಲ್ಲಿ ಏನಂತಂದ್ರೆ ಸೋದರ ಮಾವ ಮತ್ತು ಸೋದರಳಿಯ ತಿಮ್ಮಣ್ಣ ಮೇಷ್ಟ್ರು ಅಂತೇಳಿ ರಾಮಕೃಷ್ಣ ಅವರು, ಅವ್ರ ತಂಗಿ ಮಗ, ತಂಗಿ ಬಂದು ಅಲವೇಲು, ಅಲವೇಲು ಮಗನೇ ಸೋಮಿ. ಅವರೇ ಬಾಲ DVG ಆಗಿ ಸೋಮಿ ಸೋಮಿ ಅಂತ ಮುದ್ದಿನಿಂದ ಕರೀತಾ ಇರ್ತಾರೆ. ಸೋಮಣ್ಣ ತಿಮ್ಮಣ್ಣ ಮೇಷ್ಟ್ರಿಗೆ ಏನಂತಂದ್ರೆ ಆ ಹುಡುಗನ್ನ ಮೇಲಕ್ಕೆ ತರ್ಬೇಕಷ್ಟೇನೆ ಅವ್ರ ಉದ್ದೇಶ, ಧ್ಯೇಯ, ಗುರಿ ಅಂತೇಳಿ ಒಂದ್ ಕಡೆ ಹೇಳಿ ಅದನ್ನು ಹೇಳ್ಸಿದೀವಿ. ಹಾಗೆ ಅವ್ರು ಮುಗಿಸಿ ತೀರ್ಥಯಾತ್ರೆಗೆ ಹೊರಟೋಗ್ತಾರೆ. ಹೋಗೋವಾಗ ಕೊನೆಗೆ ಆ ಕಗ್ಗದ ಕಡತ, ಮೂಡಲೂರಿನಲ್ಲಿದ್ದಾಗ ನಾನೊಂದು ಏನೋ ಒಂದು ಕಡತ ಬರಿತಾ ಇದ್ದೆ, ಅದನ್ನು ಸೋಮಿ ತಗೊಳ್ಳಿ ಅಂತ ಹೇಳಿ ಅವರ ತಂಗಿ ಮತ್ತೆ ಭಾವ ಅವ್ರಿಗೆಲ್ಲರೂ ಒಂದು ಹಿತವಚನ ಹೇಳ್ತಾರೆ. ನನ್ನ ನೋಡ್ಬೇಕು ಅಂತ ನಿಮ್ಗೆ ಅನಿಸ್ದಾಗ ಸೋಮೇಶ್ವರನ್ ಗುಡಿಲಿ ಹೋಗಿ ಒಂದ್ ದೀಪ ಬೆಳಗಿಸಿ, ಆ ದೇವ್ರು ನಿಮ್ಮನ್ನು ಕಾಯ್ತಾನೆ, ನನ್ನ ಹುಡ್ಕೋ ಪ್ರಯತ್ನ ಪಡಬೇಡಿ, ಈಗ ನಾನಾಗ್ಲೇ ತಿರುಪತಿಯಿಂದ ಕಾಶಿ ಕಡೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಈ ಹುಡುಗ ಮಾವ ಹೇಳಿದ್ದಂಗೆ ಹೋಗಿ ಆ ಕಪಾಟಲ್ಲಿರೋದು ಕಡ್ತ ತೆಗೆದು ನೋಡಿದಾಗ ಅದರಲ್ಲಿ ಅವ್ರ ಜೀವನದ ಮತಿತ ಕಡಿತ ಅದನ್ನೆಲ್ಲ ಬರ್ದಿಟ್ಟಿರ್ತಾರೆ. ಅದನ್ನ ಓದಿ ಇನ್ಸ್ಪೈರ್ ಆಗಿ ಪ್ರಭಾವ ಬೀರುತ್ತೆ ಹುಡುಗನ ಮೇಲೆ. ಆಮೇಲೆ ಅವ್ರು ಬೆಳೀತಾ ಬೆಳೀತಾ ಕಗ್ಗನ ನಡೆಸ್ತಾರೆ. ಅದು ಅವ್ರು ಬರೆದು ಬರೆದು ಆಗ್ತಾ ಇತ್ತಂತೆ. ಅದ್ರಲ್ಲಿ 945 ಕಗ್ಗ ಮಾತ್ರ ನಮ್ಗೆ ಸಿಕ್ಕಿರೋದು, ಇನ್ನೆಲ್ಲ ದೇವ್ರಿಗೆ ಗೊತ್ತು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಈ ಚಿತ್ರ ಮಾಡ್ಬೇಕು ಅಂದ್ರೆ ನಮ್ಮ ಟೀಮು ತಂಡ ಅಂತ ಹೇಳ್ಬೇಕು. ಯಾಕಂತಂದ್ರೆ ನಮ್ಮ ತಂತ್ರಜ್ಞರಾಗ್ಲಿ ಆಮೇಲೆ ನಮ್ಮ ಕಲಾವಿದರಾಗ್ಲಿ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ಹಗಲು ರಾತ್ರಿ ಶೂಟಿಂಗ್ ಮಾಡಿ ಮುಗಿಸಿದೀವಿ. ಸಂಪೂರ್ಣ ಚಿತ್ರ ಮಧುಗಿರಿಲಾಗೆ ಆಯ್ತು. ಮಧುಗಿರಿನ ಎಲ್ಲ ಲೊಕೇಶನ್ ಕೋಲಾರ್ಗೆ ಹೋಗಿ ಮ್ಯಾಚ್ ಮಾಡಕ್ ನೋಡಿದ್ವಿ. ಆಮೇಲೆ ಅಲ್ಲಿ ಮುಳಬಾಗ್ಲಲ್ಲಿ ಕೆಲವಿದೆ ಕೆಲವಿಲ್ಲ. ಹಾಗಾಗಿ ಕೊನೆಗೆ ಮಧುಗಿರಿಯಲ್ಲಿ ಮಾಡ್ಬೇಕು ಅಂತ ಹೇಳಿದಾಗ ಅಲ್ಲಿ ನಮ್ಮ ಮಧುಗಿರಿ ಟೈಮ್ಸ್ ಉಮೇಶ್ ಅಂತ ಹೇಳಿ ಅಲ್ಲಿ ಒಂಥರ ಅವರು ಎಲ್ಲ ಕಡೆನೂ ಪ್ರಭಾವ ಬೀರ್ತಾರೆ. ಅವ್ರು ಬಂದು ಅವರು ನನಗೆ ಸಂಪೂರ್ಣ ಸಹಕಾರ ಕೊಟ್ಟರು. ಅದೇ ರೀತಿ ಇಡೀ ಚಿತ್ರತಂಡಕ್ಕೆ ನಾನು ನಮಸ್ಕಾರ ಮಾಡ್ತಾ ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಇನ್ನೊಂದ್ಸಲ ನಾನು ನಮಸ್ಕಾರ ಮಾಡ್ತಾ ನನ್ನ ಮಾತನ್ನು ಮುಗಿಸಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ.
ನಂದು ಇದು ಎರಡನೇ ಸಿನಿಮಾ, ಅವಳೇ ನನ್ನ ಗೆಳತಿ. ಆ ಸಿನಿಮಾ ಮಾಡಿದೆ, ಅದರಲ್ಲಿ ಹೆಸರೂ ಬರಲಿಲ್ಲ, ದುಡ್ಡೂ ಬರಲಿಲ್ಲ. ಆದರೆ mankutimmanakagga ಈ ಸಿನಿಮಾ ಶುರು ಮಾಡಿದಾಗ್ಲೇ ಅದರ ಒಂದು ಹೆಸರು ಹಣನೂ ಬರ್ಬೋದು ಅಂತ ಅನಿಸ್ತಾ ಇದೆ ನನಗೆ. ಯಾಕೆಂದ್ರೆ ಅಷ್ಟು ಚೆನ್ನ ನನಗೆ ಇಷ್ಟ ಆಗ್ತಿದೆ ಒಬ್ಬ ನಿರ್ಮಾಪಕನಾಗಿ ಆ ಒಂದು mankutimmanakagga, ಆ ಒಂದು ಕತೆ, ಆ ಕಗ್ಗದ ಹಾಡುಗಳು ಅದೆಲ್ಲ ಚೆನ್ನಾಗಿ ಚಿತ್ರದಲ್ಲಿ ಮೂಡಿ ಬಂದಿದೆ. ಆದ್ರಿಂದ ಈ ಚಿತ್ರನ ಪ್ರತಿಯೊಬ್ಬರು ನೋಡ್ಲಿ. kannada ಚಿತ್ರರಂಗದಲ್ಲಿ ನಮ್ಗೆ ಸಹಕಾರ ಆಗಿರೋಂಥ ಪ್ರತಿಯೊಬ್ಬರು ಕೂಡ, ನಮ್ಮ ಚೇಂಬರ್ಸ್ನವರಾಗಿರ್ಬೋದು, ನಮ್ಮ ಸಾರಾ ಗೋವಿಂದ್ ಸರ್ ಆಗಿರ್ಬೋದು, ಪ್ರವೀಣ್ ಅವರಾಗಿರ್ಬೋದು, ಶಿಲ್ಪಾ ಶ್ರೀನಿವಾಸ್ ಸರ್ ಆಗಿರ್ಬೋದು, ಹರೀಶ್ ಅವರಾಗಿರ್ಬೋದು, ನಮ್ಮ ತಿಪಟೂರು ತುರುವೇಕೆರೆ MLA, ಮಾಜಿ MLA ಅವರು ಕೂಡ ನಮ್ಗೆ ಸಹಕಾರ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಈ ಚಿತ್ರ ಗೆಲ್ಲಿ ಅಂತ ಅವರ ಒಂದು ಸಹಕಾರ ನಮ್ಗೆ ತುಂಬಾ ಇದೆ. ಅದೇ ರೀತಿ ಪ್ರತಿಯೊಬ್ಬರು ಕೂಡ ಈ kannada mankutimmanakagga ಚಿತ್ರವನ್ನ ನೋಡಿ ಆಶೀರ್ವದಿಸಿ ಚಿತ್ರಮಂದಿರಕ್ಕೆ ಬಂದು ಈ ಚಿತ್ರವನ್ನ ಗೆಲ್ಲಿಸ್ಲಿ ಅಂತ ನಾನು ಕೇಳ್ಕೊಂತೀನಿ. Thank you Karnataka.